ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇದ್ದೆ, ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೆ. ಆಗ ಒಂದು ಗಂಡ ಹೆಂಡತಿ ನಡುವೆ ಒಂದು ಸಂಭಾಷಣೆ ವಿಡಿಯೋ ಸಿಕ್ಕಿತ್ತು. "I love you" ಅಂತ ಹೇಳ್ತಾನೆ ಗಂಡ. ಆಗ ಹೆಂಡತಿ "ವೇರ್, ಎಲ್ಲಿ?" ಅಂತ ಕೇಳ್ತಾಳೆ. ಹಾಗಾದರೆ "I love you", ಪ್ರೀತಿ ಮಾಡ್ತಾ ಇದ್ದೇನೆ ಅಂತ ಹೇಳೋದು ಒಂದು ವಸ್ತುವಾ? ಖಂಡಿತ ಅಲ್ಲ. "I love you" ಅಂತ ಹೇಳೋದಕ್ಕಿಂತಲೂ, ಹೇಳಿಸಿ ನಾನು ಪ್ರೀತಿ ಮಾಡ್ತಾ ಇದ್ದೇನೆ ಅಂತ ಹೇಳಿಸಿಕೊಳ್ಳುವುದಕ್ಕಿಂತಲೂ, ಪ್ರೀತಿ ಅಂತ ಹೇಳಿದರೆ ಅದೊಂದು ಬಾಂಧವ್ಯ, ಅದೊಂದು ಸುಂದರವಾದ ಅನುಭೂತಿ ಅಂತ ಹೇಳಬಹುದು. ಅಂದರೆ ಅದೊಂದು ಫೀಲ್. ಈಗ ನಾನು ಪ್ರೀತಿಸ್ತಾ ಇರುವವರು ನನ್ನ ಎದುರು ಬಂದರು ಅಂತ ಹೇಳಿದರೆ ನನಗೊಂದು ಫೀಲ್ ಸೆಕ್ಯೂರ್. ವಾವ್, ಅವರು ನನ್ನ ಜೊತೆ ಇದ್ದರೆ, ಅವಳು ನನ್ನ ಜೊತೆ ಇದ್ದರೆ ನಾನು ಸೇಫ್ ಅಂತ ಒಂದು ಭಾವನೆ ಬರ್ತದಲ್ಲ, ಅದುವೇ ನಿಜವಾದ ಪ್ರೀತಿ ಆಯಿತಾ? ಹಾಗಾದರೆ ಸೇಫ್ ಅಂತ ಬಂದ ತಕ್ಷಣ ಪ್ರೀತಿಯಾ? ಅಲ್ಲ. ಅಲ್ಲಿ ಎಲ್ಲ ಭಾವನೆಗಳ ಒಂದು ಗೂಡು ಅದು. ನನಗೇನಾದರೂ ಆದರೆ ಅವರಿದ್ದಾರೆ, ನನಗೆ ಏನೋ ಬೇಕು ಅಂತ ಹೇಳಿದರೆ ಅವರಿದ್ದಾರೆ. ಎಲ್ಲ ಭಾವನೆಗಳ ಒಂದು ಸಮ್ಮಿಲನವೇ ಪ್ರೀತಿ.